ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಐದು. ಮಾಸ್ಟರ್ ಸೂರ್ಯರಾಗಿ ಅನುಭೂತಿಯ ಕಿರಣಗಳನ್ನು ಹರಡಿ ವಿಧಾತರಾಗಿ ತಪಸ್ವಿಗಳಾಗಿ ಇಂದು ಬಾಪ್ದಾದ ತನ್ನ ನಾಲ್ಕಾರು ಕಡೆಯ ಹೋಲಿ ಹಂಸ ಮಕ್ಕಳೊಂದಿಗೆ ಹೋಲಿಯನ್ನು ಆಚರಿಸಲು ಬಂದಿದ್ದಾರೆ. ಮಕ್ಕಳು ಸಹ ಪ್ರೀತಿಯ ಹಗ್ಗದಲ್ಲಿ ಬಂಧಿತರಾಗಿ ಹೋಲಿಯನ್ನಾಚರಿಸಲು ಬಂದು ತಲುಪಿದ್ದೀರಿ. ಮಿಲನವನ್ನಾಚರಿಸಲು ಎಷ್ಟು ಪ್ರೀತಿಯಿಂದ ಬಂದಿದ್ದೀರಿ. ಬಾಪ್ದಾದ ಸರ್ವ ಮಕ್ಕಳ ಭಾಗ್ಯವನ್ನು ನೋಡುತ್ತಿದ್ದೆವು. ಎಷ್ಟು ಶ್ರೇಷ್ಠ ಭಾಗ್ಯವಾಗಿದೆ. ಎಷ್ಟು ಪವಿತ್ರರೋ ಅಷ್ಟೇ ಶ್ರೇಷ್ಠರೂ ಆಗಿದ್ದೀರಿ. ಇಡೀ ಕಲ್ಪದಲ್ಲಿ ನೋಡಿದಾಗ ತಮ್ಮೆಲ್ಲರ ಭಾಗ್ಯಕ್ಕಿಂತ ಶ್ರೇಷ್ಠ ಭಾಗ್ಯ ಮತ್ಯಾರಿಗೂ ಇಲ್ಲ. ತಮ್ಮ ಭಾಗ್ಯವನ್ನು ಅರಿತುಕೊಂಡಿದ್ದೀರಲ್ಲವೇ? ವರ್ತಮಾನ ಸಮಯದಲ್ಲಿಯೂ ಪರಮಾತ್ಮನ ಪಾಲನೆ, ಪರಮಾತ್ಮನ ವಿದ್ಯೆ ಮತ್ತು ಪರಮಾತ್ಮನ ವರದಾನಗಳಿಂದಲೇ ಪಾಲನೆ ಪಡೆಯುತ್ತಿದ್ದೀರಿ. ಭವಿಷ್ಯದಲ್ಲಿಯೂ ವಿಶ್ವದ ರಾಜ್ಯಾಧಿಕಾರಿಗಳಾಗುವಿರಿ, ಆಗಲೇಬೇಕಾಗಿದೆ. ಇದು ನಿಶ್ಚಿತವಾಗಿದೆ, ನಿಶ್ಚಯವೂ ಇದೆ. ನಂತರದಲ್ಲಿ ತಾವು ಪೂಜ್ಯರಾದಾಗಲೂ ಸಹ ತಾವು ಶ್ರೇಷ್ಠ ಆತ್ಮ ಆತ್ಮಗಳಿಗಾಗಿ ವಿಧಿಪೂರ್ವಕ ಪೂಜೆ ಮತ್ಯಾರಿಗೂ ಆಗೋದಿಲ್ಲ. ಅಂದ ಮೇಲೆ ವರ್ತಮಾನ, ಭವಿಷ್ಯ ಮತ್ತು ಪೂಜ್ಯ ಸ್ವರೂಪದಲ್ಲಿಯೂ ಸಹ ಹೈಯೆಸ್ಟ್ ಅರ್ಥಾತ್ ಅತಿ ಶ್ರೇಷ್ಠರಾಗಿದ್ದೀರಿ. ತಮ್ಮ ಜಡಚಿತ್ರಗಳಿಗೂ ಸಹ ಪ್ರತಿಯೊಂದು ಕರ್ಮದ ಪೂಜೆ ನಡೀತದೆ. ಅನೇಕ ಧರ್ಮಪಿತರು ಮಹಾತ್ಮರು ಇದ್ದು ಹೋಗಿದ್ದಾರೆ. ಆದರೆ ಇಂತಹ ವಿಧಿಪೂರ್ವಕ ಪೂಜೆ ತಾವು ಶ್ರೇಷ್ಠಾತಿ ಶ್ರೇಷ್ಠ ಪರಮಾತ್ಮನ ಮಕ್ಕಳಿಗೆ ಆಗ್ತದೆ. ಏಕೆಂದರೆ ಈ ಸಮಯದಲ್ಲಿ ಪ್ರತಿಯೊಂದು ಕರ್ಮದಲ್ಲಿ ಕರ್ಮಯೋಗಿಯಾಗಿ ಕರ್ಮ ಮಾಡುವ ವಿಧಿಯ ಫಲವಾಗಿ ಪೂಜೆಯೂ ವಿಧಿಪೂರ್ವಕವಾಗಿ ನಡೀತದೆ. ಈ ಸಂಗಮದ ಸಮಯದ ಪುರುಷಾರ್ಥಕ್ಕೆ ಪ್ರಾಲಬ್ಧ ಸಿಗ್ತದೆ. ಅಂದಾಗ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ತಾವು ಮಕ್ಕಳಿಗೂ ಸಹ ಶ್ರೇಷ್ಠಾತಿ ಶ್ರೇಷ್ಠ ಪ್ರಾಪ್ತಿಗಳನ್ನು ಮಾಡಿಸ್ತಾರೆ.
ಹೋಲಿ ಅರ್ಥಾತ್ ಪವಿತ್ರತೆ. ನೀವು ಪವಿತ್ರರೂ ಆಗಿದ್ದೀರಿ, ಶ್ರೇಷ್ಠರೂ ಆಗಿದ್ದೀರಿ. ಈ ಬ್ರಾಹ್ಮಣ ಜೀವನದ ತಳಹದಿಯೇ ಪವಿತ್ರತೆಯಾಗಿದೆ. ಸಂಕಲ್ಪ ಮಾತ್ರದಲ್ಲಿನ ಅಪವಿತ್ರತೆಯೂ ಸಹ ಶ್ರೇಷ್ಠರಾಗಲು ಬಿಡೋದಿಲ್ಲ. ಪವಿತ್ರತೆ ಸುಖ ಶಾಂತಿಯ ಜನನಿಯಾಗಿದೆ. ಪವಿತ್ರತೆ ಸರ್ವಪ್ರಾಪ್ತಿಗಳಿಗೆ ಬೀಗದ ಕೈಯಾಗಿದೆ. ಆದ್ದರಿಂದ ತಮ್ಮೆಲ್ಲರ ಸ್ಲೋಗನ್ ಇದೇ ಆಗಿದೆ, ಪವಿತ್ರರಾಗಿ ಯೋಗಿಗಳಾಗಿ. ಈ ಹೋಲಿ ಶಬ್ದವೂ ಸಹ ನೆನಪಾರ್ಥವಾಗಿದೆ. ಇದರಲ್ಲಿಯೂ ನೋಡಿ, ಮೊದಲು ಸುಡುತ್ತಾರೆ, ನಂತರ ಆಚರಿಸ್ತಾರೆ. ಸುಡದ ಹೊರತು ಆಚರಿಸೋದಿಲ್ಲ. ಅಪವಿತ್ರತೆಯನ್ನು ಸುಡುವುದಾಗಿದೆ. ಯೋಗದ ಅಗ್ನಿಯ ಮೂಲಕ ಅಪವಿತ್ರತೆಯನ್ನು ಸುಡ್ತೀರಿ. ಅದರ ನೆನಪಾರ್ಥವಾಗಿ ಅವರು ಸ್ಥೂಲವಾದ ಬೆಂಕಿಯಲ್ಲಿ ಸುಡುತ್ತಾರೆ ಮತ್ತು ಸುಟ್ಟ ನಂತರ ಪವಿತ್ರರಾದಾಗ ಖುಷಿಯನ್ನಾಚರಿಸ್ತಾರೆ. ಇಲ್ಲಿ ಪವಿತ್ರರಾಗುವ ನೆನಪಾರ್ಥವಾಗಿ ಅವರು ಮಿಲನವನ್ನಾಚರಿಸ್ತಾರೆ. ಏಕೆಂದರೆ ತಾವೆಲ್ಲರೂ ಯಾವಾಗ ಅಪವಿತ್ರತೆಯನ್ನು ಸುಡುವಿರೋ, ಪರಮಾತ್ಮನ ಸಂಘದ ರಂಗಿನಲ್ಲಿ ಕೆಂಪಾಗುತ್ತೀರೋ, ಆಗ ಸರ್ವ ಆತ್ಮಗಳ ಪ್ರತಿ ಶುಭ ಭಾವನೆ, ಶುಭ ಕಾಮನೆಯ ಮಿಲನವನ್ನು ಆಚರಿಸ್ತೀರಿ. ಇದರ ನೆನಪಾರ್ಥವಾಗಿ ಅವರು ಮಂಗಲ ಮಂಗಳ ಮಿಲನವನ್ನಾಚರಿಸ್ತಾರೆ. ಆದ್ದರಿಂದ ಬಾಪ್ದಾದ ಎಲ್ಲ ಮಕ್ಕಳಿಗೆ ಇದೇ ಸ್ಮೃತಿ ತರಿಸ್ತೇವೆ. ಸದಾ ಪ್ರತಿಯೊಬ್ಬರಿಂದ ಆಶೀರ್ವಾದ ತೆಗೆದುಕೊಳ್ಳಿ ಮತ್ತು ಆಶೀರ್ವಾದ ಕೊಡಿ. ತಮ್ಮ ಆಶೀರ್ವಾದಗಳ ಶುಭ ಭಾವನೆಯಿಂದ ಮಂಗಳ ಮಿಲನವನ್ನು ಆಚರಿಸಿ. ಏಕೆಂದರೆ ಒಂದು ವೇಳೆ ಯಾರಾದರೂ ಶಾಪ ಕೊಡುವ ಕೊಡಲೂಬಹುದು, ಆದರೆ ಅವರು ಅಪವಿತ್ರತೆಯಿಂದ ಪರವಶರಾಗಿದ್ದಾರೆ. ಆದರೆ ಒಂದು ವೇಳೆ ತಾವು ಶಾಪವನ್ನು ಮನಸ್ಸಿನಲ್ಲಿ ಅಳವಡಿಸಿಕೊಳ್ಳುತ್ತೀರೆಂದರೆ ನೀವು ಖುಷಿಯಾಗಿರಲು ಸಾಧ್ಯವೇ? ಸುಖಿಯಾಗಿರ್ತೀರಾ? ಅಥವಾ ವ್ಯರ್ಥ ಸಂಕಲ್ಪಗಳ ಏಕೆ, ಏನು, ಹೇಗೆ, ಯಾರು ಈ ದುಃಖದ ಅನುಭವ ಮಾಡ್ತೀರಾ? ಶಾಪವನ್ನು ತೆಗೆದುಕೊಳ್ಳುವುದು ಅರ್ಥಾತ್ ತಮಗೂ ಸಹ ದುಃಖ ಮತ್ತು ಅಶಾಂತಿಯ ಅನುಭವ ಮಾಡಿಸುವುದು. ಆಗ ಸುಖವನ್ನು ಕೊಡಿ, ಸುಖವನ್ನು ಪಡೆಯಿರಿ ಎಂದು ಬಾಪ್ದಾದರವರ ಯಾವ ಶ್ರೀಮತವಿದೆಯೋ ಅದರ ಉಲ್ಲಂಘನೆಯಾಗ್ತದೆ. ಆದ್ದರಿಂದ ಈಗ ಎಲ್ಲ ಮಕ್ಕಳು ಆಶೀರ್ವಾದವನ್ನು ಕೊಡುವುದು ಮತ್ತು ಆಶೀರ್ವಾದ ತೆಗೆದುಕೊಳ್ಳೋದನ್ನು ಕಲಿತು ಬಿಟ್ಟಿದ್ದೀರಲ್ಲವೇ? ಕಲ್ತಿದ್ದೀರಾ? ಪ್ರತಿಜ್ಞೆ ಮತ್ತು ದೃಢತೆ, ದೃಢತೆಯಿಂದ ಪ್ರತಿಜ್ಞೆ ಮಾಡಿ. ಸುಖವನ್ನು ಕೊಡಬೇಕು ಮತ್ತು ಸುಖವನ್ನೇ ತೆಗೆದುಕೊಳ್ಳಬೇಕಾಗಿದೆ. ಆಶೀರ್ವಾದ ಕೊಡಬೇಕು ಮತ್ತು ತೆಗೆದುಕೊಳ್ಳಬೇಕಾಗಿದೆ. ಈ ಪ್ರತಿಜ್ಞೆ ಇದೆಯೇ? ಸಾಹಸವಿದೆಯೇ? ಆಶೀರ್ವಾದ ತೆಗೆದುಕೊಳ್ತೇನೆ, ಆಶೀರ್ವಾದ ಕೊಡ್ತೇನೆ ಎಂದು ಯಾರು ಇಂದಿನಿಂದಲೇ ದೃಢತೆಯ ಸಂಕಲ್ಪವನ್ನು ತೆಗೆದುಕೊಳ್ಳುವ ಸಾಹಸವಿದೆಯೋ ಅವರು ಕೈಯನ್ನೆತ್ತಿ. ಪಕ್ಕ ಪಕ್ಕ ಇದೆಯೇ? ಕಚ್ಚಾ ಆಗಬಾರದು. ಕಚ್ಚಾ ಆಗುತ್ತೀರೆಂದರೆ ಕಚ್ಚಾ ಫಲವನ್ನು ಪಕ್ಷಿಗಳು ಬಹಳ ತಿನ್ನುತ್ತವೆ. ದೃಢತೆ ಸಫಲತೆಯ ಬೀಗದ ಕೈಯಾಗಿದೆ. ಎಲ್ಲರ ಬಳಿ ಈ ಬೀಗದ ಕೈ ಇದೆಯೇ? ಇದೆಯೇ? ಈ ಬೀಗದ ಕೈ ಸದಾ ಇರುತ್ತದೆಯೇ? ಮಾಯೆ ಕಸಿದುಕೊಳ್ಳೋದಿಲ್ಲ ತಾನೆ? ಅದಕ್ಕೂ ಸಹ ಈ ಬೀಗದ ಕೈನೊಂದಿಗೆ ಪ್ರೀತಿ ಇದೆ. ಸದಾ ಸಂಕಲ್ಪ ಮಾಡುತ್ತಲೂ ಈ ಸಂಕಲ್ಪವನ್ನು ಇಮರ್ಜ್ ಮಾಡಿಕೊಳ್ಳಿ. ಮರ್ಜ್ ಅಲ್ಲ, ಇಮರ್ಜ್. ನಾನು ಮಾಡಲೇಬೇಕಾಗಿದೆ, ಆಗಲೇಬೇಕಾಗಿದೆ, ಆಗಿಯೇ ಆಗ್ತದೆ, ಆಗಿಯೇ ಇದೆ. ಇದಕ್ಕೆ ನಿಶ್ಚಯ ಬುದ್ಧಿ ವಿಜಯಂತಿ ಎಂದು ಹೇಳಲಾಗ್ತದೆ. ನಾಟಕದಲ್ಲಿ ವಿಜಯ ಮೊದಲೇ ಮಾಡಲ್ಪಟ್ಟಿದೆ, ಕೇವಲ ಅದನ್ನು ಪುನರಾವರ್ತನೆ ಮಾಡಬೇಕಾಗಿದೆ. ಇದು ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ, ಮೊದಲೇ ಮಾಡಲ್ಪಟ್ಟಿದೆ, ಕೇವಲ ಅದನ್ನು ಈಗ ಪುನರಾವರ್ತನೆ ಮಾಡಬೇಕಾಗಿದೆ. ಇದು ಕಷ್ಟವೇ? ಕೆಲ ಕೆಲವೊಮ್ಮೆ ಕಷ್ಟವಾಗ್ತದೆ. ಏಕೆ ಕಷ್ಟವಾಗ್ತದೆ? ತಮಗೆ ತಾವೇ ಸಹಜವನ್ನು ಕಷ್ಟವನ್ನಾಗಿ ಮಾಡಿಕೊಳ್ತೀರಿ. ಚಿಕ್ಕ ತಪ್ಪನ್ನು ಮಾಡ್ತೀರಿ. ಯಾವ ತಪ್ಪು ಮಾಡುತ್ತೀರೆಂದು ತಿಳಿದಿದೆಯೇ? ಬಾಪ್ತಾದರವರಿಗೆ ಆ ಸಮಯದಲ್ಲಿ ಮಕ್ಕಳ ಪ್ರತಿ ಬಹಳ ದಯೆ ಅಥವಾ ಪ್ರೀತಿ ಉಂಟಾಗ್ತದೆ. ಯಾವ ಪ್ರೀತಿ? ಒಂದು ಕಡೆಯಂತೂ ನಾನು ಬಾಪ್ದಾದಾ ಕಂಬೈಂಡ್ ಆಗಿದ್ದೇವೆ ಎಂದು ಹೇಳ್ತೀರಿ. ನಾನು ಬಾಪ್ದಾದಾ ಕಂಬೈಂಡ್ ಆಗಿದ್ದೇವೆ ಅಂತ ಎಂದು ಹೇಳ್ತೀರಿ. ಕಂಬೈಂಡ್ ಆಗಿದ್ದೀರಾ? ಆಗಿದ್ದೀರಾ? ಜೊತೆಯಲ್ಲ, ಕಂಬೈಂಡ್. ಕಂಬೈಂಡ್ ಆಗಿದ್ದೀರಾ? ಡಬಲ್ ವಿದೇಶಿಯರು ಕಂಬೈಂಡ್ ಆಗಿದ್ದೀರಾ? ಹಿಂದೆ ಕುಳಿತಿವ ಕುಳಿತಿರುವವರು ಆಗಿದ್ದೀರಾ? ಗ್ಯಾಲರಿಯಲ್ಲಿ ಕುಳಿತಿರುವವರಾಗಿದ್ದೀರಾ? ಒಳ್ಳೆಯದು. ಇಂದು ಬಾಪ್ತಾದರವರಿಗೆ ಸಮಾಚಾರ ಸಿಕ್ಕಿದೆ, ಮಧುಬನ ನಿವಾಸಿಗಳು, ಪಾಂಡವ ಭವನ, ಜ್ಞಾನ ಸರೋವರ ಮತ್ತು ಇಲ್ಲಿಯವರೂ ಸಹ ಬೇರೆ ಹಾಲ್ನಲ್ಲಿ ಕುಳಿತು ಕೇಳ್ತಿದ್ದಾರೆ. ಅಂದಾಗ ಅವರನ್ನೂ ಬಾಪ್ದಾದಾ ಕೇಳ್ತಿದ್ದಾರೆ, ಬಾಪ್ದಾದಾ ಕಂಬೈಂಡ್ ಆಗಿದ್ದಾರೆಯೇ? ಕೈಯನ್ನೆತ್ತುತ್ತಿದ್ದಾರೆ. ಯಾವಾಗ ಕಂಬೈಂಡ್ ಆಗಿದ್ದಾರೆ? ಸರ್ವಶಕ್ತಿವಂತ ಬಾಪ್ದಾದಾ ಕಂಬೈಂಡ್ ಆಗಿದ್ದಾರೆ ಎಂದ ಮೇಲೆ ಮತ್ತೇಕೆ ಒಂಟಿ ಆಗ್ತೀರಿ? ಒಂದು ವೇಳೆ ತಾವು ಬಲಹೀನರೇ ಆಗಿರಬಹುದು, ಆದರೆ ಬಾಪ್ದಾದಾ ಸರ್ವಶಕ್ತಿವಂತನಲ್ಲವೇ? ಯಾವಾಗ ಒಂಟಿ ಆಗ್ತಿರೋ ಆಗಲೇ ಬಲಹೀನರಾಗ್ತೀರಿ. ಆದ್ದರಿಂದ ಕಂಬೈಂಡ್ ರೂಪದಲ್ಲಿರಿ. ಬಾಪ್ದಾದಾ ಪ್ರತಿ ಸಮಯದಲ್ಲಿ ಪ್ರತಿಯೊಬ್ಬ ಮಗುವಿಗೆ ಸಹಯೋಗಿಯಾಗಿದ್ದೇವೆ. ಶಿವ ತಂದೆ ಪರಮಧಾಮದಿಂದ ಬಂದಿರುವುದಾದರೂ ಏಕೆ? ಏತಕ್ಕೋಸ್ಕರ ಬಂದಿದ್ದಾರೆ? ಮಕ್ಕಳಿಗೆ ಸಹಯೋಗಿಯಾಗುವುದಕ್ಕಾಗಿಯೇ ಬಂದಿದ್ದಾರೆ. ನೋಡಿ, ಬ್ರಹ್ಮ ತಂದೆಯೂ ಸಹ ವ್ಯಕ್ತದಿಂದ ಅವ್ಯಕ್ತ ಏಕಾದರೂ ಸಾಕಾರ ಶರೀರಕ್ಕಿಂತಲೂ ಅವ್ಯಕ್ತ ರೂಪದಲ್ಲಿ ಅತಿ ಹೆಚ್ಚು ಸಹಯೋಗ ಕೊಡಬಹುದಾಗಿದೆ. ಅಂದಾಗ ಯಾವಾಗ ಬಾಪ್ದಾದಾ ಸಹಯೋಗ ನೀಡುವ ಭರವಸೆ ಕೊಡುತ್ತಿದ್ದೇವೆಂದ ಮೇಲೆ ಏಕೆ ಒಂಟಿಯಾಗ್ತೀರಿ? ಪರಿಶ್ರಮದಲ್ಲಿ ಏಕೆ ತೊಡಗ್ತೀರಿ? ಅರವತ್ಮೂರು ಜನ್ಮಗಳಂತೂ ಪರಿಶ್ರಮ ಪಟ್ಟಿದ್ದೀರಲ್ಲವೇ? ಆ ಪರಿಶ್ರಮದ ಸಂಸ್ಕಾರ ಈಗಲೂ ಸೆಳೆಯುತ್ತಿದೆಯೇ? ಸ್ನೇಹದಲ್ಲಿರಿ, ಪ್ರೀತಿಯಲ್ಲಿ ಲೀನರಾಗಿರಿ.
ಪ್ರೀತಿ ಪರಿಶ್ರಮದಿಂದ ಮುಕ್ತರನ್ನಾಗಿ ಮಾಡ್ತದೆ. ಪರಿಶ್ರಮವೇ ಇಷ್ಟವಾಗುತ್ತದೆಯೇ? ಅದೇ ಹವ್ಯಾಸಕ್ಕೆ ಅಂಟಿಕೊಂಡಿದ್ದೀರಾ? ಎಲ್ಲರೂ ಸಹಜ ಯೋಗಿಗಳಾಗಿದ್ದೀರಿ. ಬಾಪ್ದಾದ ವಿಶೇಷವಾಗಿ ಮಕ್ಕಳಿಗೋಸ್ಕರ ಪರಮಧಾಮದಿಂದ ಉಡುಗೊರೆಯನ್ನು ತಂದಿದ್ದೇವೆ. ಯಾವ ಉಡುಗೊರೆ ತಂದಿದ್ದೇವೆಂದು ತಿಳಿದಿದೆಯೇ? ತಮ್ಮ ಅಂಗೈಯಲ್ಲಿ ಸ್ವರ್ಗವನ್ನು ತಂದಿದ್ದಾರೆ. ತಮ್ಮ ಚಿತ್ರವೂ ಇದೆಯಲ್ಲವೇ? ಮಕ್ಕಳಿಗಾಗಿ ರಾಜ್ಯಭಾಗ್ಯವನ್ನು ತಂದಿದ್ದಾರೆ. ಆದ್ದರಿಂದ ಬಾಪ್ತಾದರವರಿಗೆ ಪರಿಶ್ರಮ ಇಷ್ಟವಾಗೋದಿಲ್ಲ. ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನು ಪರಿಶ್ರಮ ಮುಕ್ತ ಮತ್ತು ಪ್ರೀತಿಯಲ್ಲಿ ಮಗ್ನರಾಗಿರುವುದನ್ನು ನೋಡಲು ಬಯಸ್ತಾರೆ. ಅಂದಾಗ ಪರಿಶ್ರಮ ಹಾಗೂ ಮಾಯೆಯ ಯುದ್ಧದಿಂದ ಮುಕ್ತರಾಗುವ ಹೋಲಿಯನ್ನು ಇಂದು ಸಂಕಲ್ಪದ ಮೂಲಕ ಸುಟ್ಟು ಹಾಕ್ತೀರಾ? ಸುಡುವಿರಾ? ಸುಡುವುದೆಂದರೆ ಅದರ ಹೆಸರು ಗುರುತು ಸಮಾಪ್ತಿ. ಯಾವುದೇ ವಸ್ತುವನ್ನು ಸುಡುತ್ತಾರೆಂದರೆ ಅದರ ಅದು ಹೆಸರು ಸಹಿತವಾಗಿ ಸಮಾಪ್ತಿಯಾಗುತ್ತದೆಯೇ ಅಲ್ಲವೇ? ಅಂದಾಗ ಇಂತಹ ಹೋಲಿಯನ್ನು ಆಚ ಆಚರಿಸುವಿರಾ? ಆಚರಿಸ್ತೀರಾ? ಕೈಯನ್ನಂತೂ ಅಲುಗಾಡಿಸುತ್ತಿದ್ದಾರೆ. ಬಾಪ್ದಾದ ಕೈಗಳನ್ನು ನೋಡಿ ಖುಷಿ ಪಡ್ತಿದ್ದಾರೆ. ಆದರೆ ಆದರೆ ಎನ್ನುವುದಿದೆ. ಆದರೆ ಎಂದರೆ ಏನೆಂಬುದನ್ನು ಹೇಳುವುದೇ ಅಥವಾ ಬೇಡವೇ? ಮನಸ್ಸಿನ ಕೈಯನ್ನು ಅಲುಗಾಡಿಸಿ. ಈ ಸ್ಥೂಲವಾದ ಕೈಯನ್ನು ಅಲುಗಾಡಿಸುವುದಂತೂ ಬಹಳ ಸಹಜವಾಗಿದೆ. ಒಂದು ವೇಳೆ ಮಾಡಲೇಬೇಕೆಂದು ಮನಸ್ಸು ಒಪ್ಪಿದರೆ ಅದು ಆಗಿಯೇ ಇದೆ ಎಂದರ್ಥ. ಹೊಸ ಹೊಸಬರು ಅನೇಕರು ಬಂದಿದ್ದಾರೆ. ಯಾರು ಮೊದಲ ಬಾರಿ ಮಿಲನ ಮಾಡಲು ಬಂದಿದ್ದೀರೋ ಅವರು ಕೈಯನ್ನೆತ್ತಿ. ಡಬಲ್ ವಿದೇಶಿಯರಲ್ಲಿಯೂ ಹೊಸಬರಿದ್ದಾರೆ. ಈಗ ಯಾರೆಲ್ಲರೂ ಮೊದಲ ಬಾರಿ ಬಂದಿದ್ದೀರೋ ಅವರಿಗೆ ಬಾಪ್ದಾದ ವಿಶೇಷವಾಗಿ ತಮ್ಮ ಭಾಗ್ಯವನ್ನು ರೂಪಿಸಿಕೊಂಡಿರುವುದಕ್ಕೆ ಶುಭಾಶಯಗಳನ್ನು ನೀಡುತ್ತಿದ್ದೇವೆ. ಆದರೆ ಈ ಶುಭಾಶಯಗಳನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳಿ ಮತ್ತು ಸದಾ ಈ ಲಕ್ಷ್ಯವನ್ನಿಟ್ಟುಕೊಳ್ಳಿ, ಏಕೆಂದರೆ ಅಂತಿಮ ಫಲಿತಾಂಶ ಇನ್ನೂ ಹೊರ ಬಂದಿಲ್ಲ. ಎಲ್ಲರಿಗೂ ಅವಕಾಶವಿದೆ. ಕೊನೆಯಲ್ಲಿ ಬಂದರೂ ಸಹ ಮೊದಲಿನವರಿಗಿಂತಲೂ ನೀವು ಬಹಳ ಮುಂದೆ ಹೋಗಬಹುದಾಗಿದೆ. Last so fast, fast so first ಬರಬಹುದಾಗಿದೆ. ಇದಕ್ಕೆ ಅವಕಾಶವಿದೆ. ಬಹಳಷ್ಟು ಮುಂದೆ ಹೋಗಬಲ್ಲಿರಿ. ಇದನ್ನು ಸದಾ ನೆನಪಿಟ್ಟುಕೊಳ್ಳಿ. ನಾನು ಅರ್ಥಾತ್ ನನ್ನಾತ್ಮ ಫಾಸ್ಟ್ ಮತ್ತು ಫಸ್ಟ್ ಕ್ಲಾಸ್ನಲ್ಲಿ ಬರಲೇಬೇಕಾಗಿದೆ. ವಿ ಐ ಪಿಗಳು ಬಹಳ ಮಂದಿ ಬಂದಿದ್ದಾರಲ್ಲವೇ? ನಿಮ್ಮ ಬಿರುದು ವಿ ಐ ಪಿ ಎಂದಾಗಿದೆ. ಯಾರೆಲ್ಲ ವಿ ಐ ಪಿಗಳು ಬಂದಿದ್ದೀರೋ ಅವರು ಉದ್ದನೆಯದಾಗಿ ಕೈಯನ್ನೆತ್ತಿ. ಎಲ್ಲರಿಗೂ ಸ್ವಾಗತ. ತಮ್ಮ ಮನೆಗೆ ಬರಲು ಸುಸ್ವಾಗತ. ಭಲೆ ಬನ್ನಿ. ಈಗಲೂ ಸಹ ತಮಗೆ ಕೇವಲ ಪರಿಚಯಕ್ಕಾಗಿ ವಿ ಐ ಪಿ ಎಂದು ಹೇಳಲಾಗ್ತದೆ. ಆದರೆ ಈಗ ನೀವು ವಿ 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 ಐ ಪಿಗಳಿಂದ ವಿ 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 ಐ ಪಿಗಳಾಗಬೇಕಾಗಿದೆ. ನೋಡಿ, ತಮ್ಮ ಜಡಚಿತ್ರಗಳು ವಿ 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 ಐ ಪಿಗಳದ್ದಾಗಿದ್ದಾರೆಂದು ತಾವೂ ಸಹ ಪೂರ್ವಜರಂತೆ ಆಗಲೇಬೇಕಾಗಿದೆ. ಬಾಪ್ದಾದ ಮಕ್ಕಳನ್ನು ನೋಡಿ ಬಹಳ ಖುಷಿ ಪಡ್ತೇವೆ, ಏಕೆಂದರೆ ಸಂಬಂಧದಲ್ಲಿ ಬಂದಿದ್ದೀರಿ. ಯಾರೆಲ್ಲ ವಿ ಐ ಪಿಗಳು ಬಂದಿದ್ದೀರೋ ಅವರು ಎದ್ದೇಳಿ. ಕುಳಿತು ಕುಳಿತು ಸುಸ್ತಾಗಿ ಇರುತ್ತೀರಿ, ಸ್ವಲ್ಪ ಎದ್ದೇಳಿ, ಒಳ್ಳೆಯದು. ವರ್ತಮಾನ ಸಮಯದಲ್ಲಿ ಬಾಪ್ದಾದ ವಿಶೇಷವಾಗಿ ಎರಡು ಮಾತುಗಳ ಮೇಲೆ ಮತ್ತೆ ಮತ್ತೆ ಗಮನ ತರಿಸುತ್ತಿದ್ದೇವೆ. ಒಂದು ಸ್ಟಾಪ್ ಎಂದರೆ ಬಿಂದುವನ್ನಿಡಿ, ಎರಡನೆಯದ್ದು ಸ್ಟಾಕ್ ಜಮಾ ಮಾಡಿ. ಎರಡೂ ಅವಶ್ಯಕವಾಗಿದೆ. ಮೂರು ಖಜಾನೆಗಳನ್ನು ವಿಶೇಷವಾಗಿ ಜಮಾ ಮಾಡಿಕೊಳ್ಳಿ. ಒಂದನೆಯದ್ದು ತನ್ನ ಪುರುಷಾರ್ಥದ ಪ್ರಾಲಬ್ಧ ಅರ್ಥಾತ್ ಪ್ರತ್ಯಕ್ಷ ಫಲ, ಅದನ್ನು ಜಮಾ ಮಾಡಿಕೊಳ್ಳಿ. ಎರಡನೆಯದಾಗಿ ಸದಾ ಸಂತುಷ್ಟರಾಗಿರಿ, ಸಂತುಷ್ಟರನ್ನಾಗಿ ಮಾಡಿ. ಕೇವಲ ಸಂತುಷ್ಟರಾಗಿರುವುದಷ್ಟೇ ಅಲ್ಲ, ಅನ್ಯರನ್ನೂ ಮಾಡಬೇಕಾಗಿದೆ. ಅದಕ್ಕೆ ಫಲಸ್ವರೂಪವಾಗಿ ಆಶೀರ್ವಾದಗಳನ್ನು ಜಮಾ ಮಾಡಿಕೊಳ್ಳಿ. ಆಶೀರ್ವಾದದ ಖಾತೆಯನ್ನು ಕೆಲ ಕೆಲವೊಮ್ಮೆ ಕೆಲವು ಮಕ್ಕಳು ಜಮಾ ಮಾಡಿಕೊಳ್ತಾರೆ. ಆದರೆ ನಡೀತಾ ನಡೀತಾ ಕೆಲವು ಚಿಕ್ಕ ಚಿಕ್ಕ ಮಾತುಗಳಲ್ಲಿ ತಬ್ಬಿಬ್ಬಾಗಿ ಧೈರ್ಯಹೀನರಾಗಿ ಜಮಾ ಮಾಡಿಕೊಂಡಿರುವ ಖಜಾನೆಗೂ ಸಹ ಅಡ್ಡ ಗೆರೆಯನ್ನು ಎಳೆದುಕೊಳ್ತಾರೆ. ಅಂದಾಗ ಈಗ ಆಶೀರ್ವಾದಗಳ ಖಾತೆ ಜಮಾ ಆಗಲಿ. ಅದರ ವಿಧಿಯಾಗಿದೆ ಸಂತುಷ್ಟರಾಗಿರುವುದು, ಅನ್ಯರನ್ನು ಸಂತುಷ್ಟಪಡಿಸುವುದು. ಮೂರನೆಯದಾಗಿ ಸೇವೆಯ ಮೂಲಕ ಸೇವೆಯ ಫಲವನ್ನು ಜಮಾ ಮಾಡಿಕೊಳ್ಳಬೇಕಾಗಿದೆ ಅಥವಾ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳಬೇಕಾಗಿದೆ. ಮತ್ತು ಸೇವೆಯಲ್ಲಿಯೂ ವಿಶೇಷವಾಗಿ ನಿಮಿತ್ತ ಭಾವ, ನಿರ್ಮಾಣ ಭಾವ, ನಿರ್ಮಲ ವಾಣಿ, ಇದು ಬೇಹದ್ದಿನ ಸೇವೆಯಾಗಿದೆ. ನನ್ನ ಸೇವೆಯಲ್ಲ, ಇದು ಬಾಬನ ಸೇವೆಯಾಗಿದೆ. ಮಾಡಿ ಮಾಡಿಸುವಂತಹ ತಂದೆ ನಾನಾತ್ಮನಿಂದ ಮಾಡಿಸುತ್ತಿದ್ದಾರೆ. ಇದು ಬೇಹದ್ದಿನ ಸೇವೆಯಾಗಿದೆ. ಈ ಮೂರೂ ಖಾತೆಗಳನ್ನು ಪರಿಶೀಲನೆ ಮಾಡಿಕೊಳ್ಳಿ. ಮೂರು ಖಾತೆಗಳು ಜಮಾ ಆಗಿದೆಯೇ? ನನ್ನತನದ ಅನುಭವವಾಗಲಿ. ಇಚ್ಛಾ ಮಾತ್ರಂ ಅವಿದ್ಯ. ಈ ವರ್ಷದಲ್ಲಿ ಏನು ಮಾಡಬೇಕು ಎಂದು ಯೋಚಿಸ್ತೀರಿ. ಸೀಸನ್ ಪೂರ್ಣವಾಗುತ್ತಿದೆ. ಈಗ ಆರು ತಿಂಗಳೇನು ಮಾಡಬೇಕು? ಒಂದನೇದಾಗಿ ಖಾತೆಯನ್ನು ಜಮಾ ಮಾಡಿಕೊಳ್ಳಬೇಕು. ಯಾವುದೇ ಮೂಲೆಯಲ್ಲಿ ಯಾವುದಾದರೂ ಇಚ್ಛೆ ಇಲ್ಲವೇ, ನಾನು ಹಾಗೂ ನನ್ನತನ ಇಲ್ಲವೇ ಎಂದು ಚೆನ್ನಾಗಿ ಪರಿಶೀಲನೆ ಮಾಡಬೇಕು. ಲೇವತ ಅರ್ಥಾತ್ ತೆಗೆದುಕೊಳ್ಳುವವರಲ್ಲ ತಾನೆ? ವಿಧಾತರಾಗಿ ತೆಗೆದುಕೊಳ್ಳುವವರಾಗಬೇಡಿ. ಹೆಸರು, ಮರ್ಯಾದೆ, ಗೌರವ ತೆಗೆದುಕೊಳ್ಳುವವರಲ್ಲ, ದಾತ ವಿಧಾತರಾಗಿ. ಈಗ ದುಃಖ ಬಹಳ ಬಹಳ ಹೆಚ್ಚಾಗುತ್ತಿದೆ, ಹೆಚ್ಚಾಗುತ್ತಲೇ ಇರ್ತದೆ. ಆದ್ದರಿಂದ ಮಾಸ್ಟರ್ ಸೂರ್ಯರಾಗಿ ಅನುಭೂತಿಯ ಕಿರಣಗಳನ್ನು ಹರಡಿ. ಹೇಗೆ ಸೂರ್ಯ ಒಂದೇ ಸಮಯದಲ್ಲಿ ಎಷ್ಟೊಂದು ಪ್ರಾಪ್ತಿಗಳನ್ನು ಮಾಡಿಸ್ತಾನೆ. ಒಂದೇ ಪ್ರಾಪ್ತಿ ಮಾಡಿಸುವುದಿಲ್ಲ, ಕೇವಲ ಬೆಳಕು ಕೊಡುವುದಿಲ್ಲ, ಶಕ್ತಿಯನ್ನೂ ಸಹ ಕೊಡ್ತಾನೆ.
ಅನೇಕ ಪ್ರಾಪ್ತಿಗಳನ್ನು ಮಾಡಿಸ್ತಾನೆ. ಹಾಗೆಯೇ ತಾವೆಲ್ಲರೂ ಈ ಆರು ತಿಂಗಳಲ್ಲಿ ಜ್ಞಾನ ಸೂರ್ಯರಾಗಿ ಸುಖದ, ಖುಷಿಯ, ಶಾಂತಿಯ ಸಹಯೋಗದ ಕಿರಣಗಳನ್ನು ಹರಡಿರಿ, ಅನುಭೂತಿ ಮಾಡಿಸಿ. ತಮ್ಮ ಮುಖವನ್ನು ನೋಡುತ್ತಲೇ ದುಃಖದ ಅಲೆಗಳಲ್ಲಿ ಇರೋರಿಗೆ ಕಡಿಮೆ ಪಕ್ಷ ಮುಗುಳ್ನಗೆಯಾದರೂ ಬರಲಿ, ತಮ್ಮ ದೃಷ್ಟಿಯಿಂದ ಧೈರ್ಯ ಬರಲಿ. ಅಂದಾಗ ಈ ಗಮನ ಕೊಡಬೇಕು, ವಿಧಾತರಾಗಬೇಕು, ತಪಸ್ವಿಯಾಗಬೇಕು. ಅಂತಹ ತಪಸ್ಸನ್ನು ಮಾಡಿ. ಯಾವುದರಲ್ಲಿ ತಪಸ್ವಿನ ತಪಸ್ಸಿನ ಜ್ವಾಲೆ ಯಾವುದಾದರೂ ಅನುಭೂತಿ ಮಾಡಿಸಲಿ. ಕೇವಲ ವಾಣಿಯಷ್ಟೇ ಹೇಳುವುದಲ್ಲ, ಅನುಭೂತಿ ಮಾಡಿಸಿ. ಅನುಭೂತಿ ಅಮರವಾಗಿರ್ತದೆ. ಕೇವಲ ವಾಣಿ ಸ್ವಲ್ಪ ಸಮಯಕ್ಕಾಗಿ ಚೆನ್ನಾಗಿರ್ತದೆ, ಸದಾ ನೆನಪಿರೋದಿಲ್ಲ. ಆದ್ದರಿಂದ ಅನುಭವದ ಅಥಾರಿಟಿಯಾಗಿ ಅನುಭೂತಿ ಮಾಡಿಸಿ. ಯಾರೆಲ್ಲ ಸಂಬಂಧ ಸಂಪರ್ಕದಲ್ಲಿ ಬರ್ತಿದ್ದಾರೆ ಅವರಿಗೆ ಧೈರ್ಯ, ಉಮಂಗ, ಉತ್ಸಾಹ ತಮ್ಮ ಸಹಯೋಗದಿಂದ, ಬಾಪ್ದಾದರವರ ಸಂಬಂಧದಿಂದ ಕೊಡಿಸಿ. ಹೆಚ್ಚು ಶ್ರಮ ಮಾಡಬೇಡಿ. ತಾವು ಸ್ವಯಂ ಶ್ರಮ ಪಡಬೇಡಿ, ಅನ್ಯರಿಗೂ ಪಡಿಸಬೇಡಿ. ನಿಮಿತ್ತರಲ್ಲವೇ? ಅಂದಾಗ ಅಂತಹ ಉಮಂಗ ಉತ್ಸಾಹದ ಪ್ರಕಂಪನಗಳನ್ನು ಹರಡಿಸಿ. ಯಾವುದರಲ್ಲಿ ಗಂಭೀರವಾಗಿರುವವರೂ ಸಹ ಉಮಂಗ ಉತ್ಸಾಹದಲ್ಲಿ ಬರಲಿ, ಮನಸ್ಸು ಖುಷಿಯಲ್ಲಿ ನರ್ತನ ಮಾಡಲಿ. ಏನು ಮಾಡಬೇಕು ಎಂದು ಕೇಳಿದ್ದೀರಲ್ಲವೇ? ಫಲಿತಾಂಶವನ್ನು ನೋಡ್ತೇವೆ. ಯಾವ ಸ್ಥಾನ ಎಷ್ಟು ಆತ್ಮಗಳನ್ನು ದೃಢ ಮಾಡಿದ್ದಾರೆ, ಸ್ವಯಂ ದೃಢ ಆಗಿದ್ದಾರೆಯೋ, ಎಷ್ಟು ಆತ್ಮಗಳನ್ನು ದೃಢ ಮಾಡಿದ್ದಾರೆಯೇ ಎಂದು ನೋಡ್ತೇವೆ. ಸಾಧಾರಣ ಲೆಕ್ಕವನ್ನು ನೋಡೋದಿಲ್ಲ. ತಪ್ಪು ಮಾಡಲಿಲ್ಲವಾ, ಸುಳ್ಳು ಹೇಳಲಿಲ್ಲವಾ, ಯಾವುದೇ ವಿಕರ್ಮ ಮಾಡಲಿಲ್ಲವಾ ಎಂದು ನೋಡುವುದಿಲ್ಲ. ಆದರೆ ಎಷ್ಟು ಆತ್ಮಗಳನ್ನು ಉಮಂಗ ಉತ್ಸಾಹದಲ್ಲಿ ತಂದಿದ್ದೀರಿ, ಅನುಭವಿ ಅನುಭೂತಿ ಮಾಡಿಸಿದ್ದೀರಿ, ದೃಢತೆಯ ಬೀಗದ ಕೈ ಕೊಟ್ಟಿದ್ದೀರಾ, ಸರಿಯಲ್ಲವೇ? ಮಾಡಲೇಬೇಕಲ್ಲವೇ? ಬಾಪ್ದಾದರವರು ಸಹ ನೀವು ಮಾಡ್ತೀರಿ ಎಂದು ಏಕೆ ಹೇಳಲಿ? ಮಾಡಲೇಬೇಕಾಗಿದೆ. ತಾವು ಮಾಡಲಿಲ್ಲವೆಂದರೆ ಯಾರು ಮಾಡ್ತಾರೆ? ಕೊನೆಯಲ್ಲಿ ಬರುವವರು ಮಾಡ್ತಾರೇನು? ತಾವೇ ಕಲ್ಪಕಲ್ಪದಲ್ಲಿ ತಂದೆಯಿಂದ ಅಧಿಕಾರಿ ಆಗಿದ್ದೀರಿ ಹಾಗೂ ಪ್ರತಿ ಕಲ್ಪದಲ್ಲಿ ಆಗ್ತೀರಿ. ಇಂತಹ ದೃಢತಾಪೂರ್ವಕ ಮಕ್ಕಳ ಸಂಘಟನೆಯನ್ನು ಬಾಪ್ದಾದರವರು ನೋಡಲೇಬೇಕು. ಸರಿಯಲ್ಲವೇ? ಕೈ ಎತ್ತಿ ಆಗಲೇಬೇಕು. ಮನಸ್ಸಿನ ಕೈ ಎತ್ತಿ, ದೃಢ ನಿಶ್ಚಯದ ಕೈ ಎತ್ತಿ. ಇದರಲ್ಲಿ ಎಲ್ಲರೂ ಪಾಸ್ ಆಗಿದ್ದೀರಿ. ಪಾಸಾಗಿದ್ದೀರಲ್ಲವೇ? ಒಳ್ಳೆಯದು. ನಾಲ್ಕಾರು ಕಡೆಯ ಹೃದಯದ ಸಿಂಹಾಸನದ ಅಧಿಕಾರಿ ಮಕ್ಕಳಿಗೆ, ದೂರದಲ್ಲಿ ಕುಳಿತಿದ್ದರು ಪರಮಾತ್ಮನ ಪ್ರೀತಿಯ ಅನುಭವ ಮಾಡುವಂತಹ ಮಕ್ಕಳಿಗೆ, ಸದಾ ಹೋಳಿ ಎಂದರೆ ಪವಿತ್ರತೆಯ ತಳಪಾಯವನ್ನು ದೃಢ ಮಾಡಿಕೊಳ್ಳುವಂತಹ, ಸ್ವಪ್ನ ಮಾತ್ರದಲ್ಲೂ ಅಪವಿತ್ರತೆಯ ಅಂಶ ಮಾತ್ರದಿಂದಲೂ ದೂರ ಇರುವಂತಹ ಮಹಾವೀರ ಮಹಾವೀರಣಿ ಮಕ್ಕಳಿಗೆ ಸದಾ ಪ್ರತಿ ಸಮಯದಲ್ಲೂ ಸರ್ವ ಜಮಾದ ಖಾತೆಯನ್ನು ಜಮಾ ಮಾಡಿಕೊಳ್ಳುವ ಸಂಪನ್ನ ಮಕ್ಕಳಿಗೆ ಸದಾ ಸಂತುಷ್ಟ ಮಣಿಯಾಗಿ ಸಂತುಷ್ಟ ಆಗಿರುವ ಹಾಗೂ ಸಂತುಷ್ಟರನ್ನಾಗಿ ಮಾಡುವಂತಹ ತಂದೆಯ ಸಮಾನ ಮಕ್ಕಳಿಗೆ ಬಾಪ್ದಾದರವರ ಸವಿ ನೆನಪು, ಆಶೀರ್ವಾದಗಳು ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ದಾದಿಯವರ ಜೊತೆ, ದಾದಿಯವರಂತೂ ಹಿರಿಯ ಸಹೋದರರಲ್ಲವೇ, ಗುರುಬಾಯಿಯಾಗಿದ್ದಾರೆ ಅಂದಾಗ ಜೊತೆಯಲ್ಲಿ ಕುಳಿತುಕೊಳ್ಳಿ. ಹಾಗಾಗಿ ಸಹೋದರ ಸಹೋದರರು ಜೊತೆಯಲ್ಲಿ ಕುಳಿತುಕೊಳ್ತಾರೆ. ಒಳ್ಳೆಯದು. ಬಾಪ್ದಾದರವರು ಪ್ರತಿನಿತ್ಯ ಸ್ನೇಹದ ಮಾಲಿಶ್ ಮಾಡ್ತೇವೆ, ನಿಮಿತ್ತರಲ್ಲವೇ? ಈ ಮಾಲಿಶ್ ನಡೆಯುತ್ತಿದೆ. ಒಳ್ಳೆಯದು. ತಮ್ಮೆಲ್ಲರ ಉದಾಹರಣೆಯನ್ನು ನೋಡಿ ಎಲ್ಲರಿಗೆ ಧೈರ್ಯ ಬರ್ತದೆ. ನಿಮಿತ್ತ ದಾದಿಯರ ಸಮಾನ ಸೇವೆಯಲ್ಲಿ ನಿಮಿತ್ತ ಭಾವದಲ್ಲಿ ಮುಂದುವರಿಯಬೇಕು. ಒಳ್ಳೆಯದು. ಮಾಡಿಸುವವರು ಮಾಡಿಸುತ್ತಿದ್ದಾರೆ, ನಡೆಸುವವರು ನಡೆಸುತ್ತಿದ್ದಾರೆ ಎಂದು ನಿಮ್ಮೆಲ್ಲರಿಗೆ ಇದು ಪಕ್ಕಾ ನಿಶ್ಚಯವಿದೆಯಲ್ಲವೇ? ಈ ನಿಮಿತ್ತ ಭಾವ ಸೇವೆಯನ್ನು ಮಾಡಿಸುತ್ತಿದೆ. ನನ್ನತನವಿದೆಯೇ? ಯಾವುದೇ ರೀತಿಯಲ್ಲಿ ನನ್ನತನ ಬರುತ್ತದೆಯೇನೋ? ಒಳ್ಳೆಯದು. ಇಡೀ ವಿಶ್ವದ ಮುಂದೆ ನಿಮಿತ್ತ ಉದಾಹರಣೆ ಆಗಿದ್ದೀರಲ್ಲವೇ? ಹಾಗಾಗಿ ಬಾಪ್ದಾದರವರು ಸಹ ಸದಾ ವಿಶೇಷವಾಗಿ ಪ್ರೀತಿ ಮತ್ತು ಆಶೀರ್ವಾದಗಳನ್ನು ಕೊಡುತ್ತಲೇ ಇರ್ತೇವೆ. ಒಳ್ಳೆಯದು. ಅನೇಕರು ಬಂದಿದ್ದೀರಿ ಅಂದಾಗ ಒಳ್ಳೆಯದಲ್ಲವೇ? ಕೊನೆಯ ಸರದಿ ತೀಕ್ಷ್ಣವಾಗಿ ಮುಂದೆ ಹೋಗಿದೆ. ಒಳ್ಳೆಯದು. ಡಬಲ್ ವಿದೇಶಿ ಮುಖ್ಯ ಶಿಕ್ಷಕಿಯರೊಂದಿಗೆ ಎಲ್ಲರೂ ಕೂಡಿ ಎಲ್ಲರ ಪಾಲನೆ ಮಾಡುವುದಕ್ಕೆ ನಿಮಿತ್ತರಾಗ್ತೀರಿ. ಇದು ಬಹಳ ಒಳ್ಳೆಯ ಪಾತ್ರವನ್ನು ಅಭಿನಯಿಸುತ್ತೀರಿ. ಸ್ವಯಂ ರಿಫ್ರೆಶ್ ಆಗ್ತೀರಿ ಹಾಗೂ ಅನ್ಯರನ್ನು ಸಹ ರಿಫ್ರೆಶ್ ಮಾಡ್ತೀರಿ. ಒಳ್ಳೆಯ ಕಾರ್ಯಕ್ರಮ ಮಾಡ್ತೀರಿ. ಬಾಪ್ದಾದರವರಿಗೆ ಇಷ್ಟವಿದೆ. ಸ್ವಯಂ ರಿಫ್ರೆಶ್ ಆದಾಗ ಅನ್ಯರನ್ನು ರಿಫ್ರೆಶ್ ಮಾಡ್ತೀರಿ. ಬಹಳ ಒಳ್ಳೆಯದು. ಎಲ್ಲರೂ ತಮ್ಮ ರಿಫ್ರೆಶ್ಮೆಂಟ್ ಚೆನ್ನಾಗಿ ಮಾಡಿಕೊಂಡಿದ್ದೀರಿ. ಬಾಪ್ದಾದ ಖುಷಿ ಪಡುತ್ತೇವೆ. ಬಹಳ ಒಳ್ಳೆಯದು. ವರದಾನ: ಜ್ಞಾನಪೂರ್ಣ ಸ್ಥಿತಿಯ ಮೂಲಕ ಪುರುಷಾರ್ಥಿಗಳನ್ನು ಪಾರು ಮಾಡುವಂತಹ ಅಂಗದ ಸಮಾನ ಅಚಲ ಅಡೋಲ ಭವ. ರಾವಣ ರಾಜ್ಯದ ಯಾವುದೇ ಪರಿಸ್ಥಿತಿ ಅಥವಾ ವ್ಯಕ್ತಿ ಸ್ವಲ್ಪವೂ ಸಂಕಲ್ಪ ರೂಪದಲ್ಲಿಯೂ ಸಹ ಅಲುಗಾಡಿಸಲು ಸಾಧ್ಯವಿರಬಾರದು. ಈ ರೀತಿ ಅಚಲ ಅಡೋಲ ಭವದ ವರದಾನಿಗಳಾಗಿ, ಏಕೆಂದರೆ ಯಾವುದೇ ವಿಘ್ನ ಬೀಳಿಸಲು ಅಲ್ಲ, ಬದಲಾಗಿ ಶಕ್ತಿಶಾಲಿಗಳನ್ನಾಗಿ ಮಾಡಲು ಬರ್ತದೆ. ಜ್ಞಾನಪೂರ್ಣರು ಎಂದೂ ಪೇಪರ್ ನೋಡಿ ತಬ್ಬಿಬ್ಬಾಗೋದಿಲ್ಲ. ಮಾಯೆ ಯಾವುದಾದರೂ ರೂಪದಲ್ಲಿ ಬರಬಹುದು, ಆದರೆ ನೀವು ಯೋಗಾಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡಿರಿ. ಜ್ಞಾನಪೂರ್ಣ ಸ್ಥಿತಿಯಲ್ಲಿರಿ. ಆಗ ಎಲ್ಲ ವಿಘ್ನ ಸ್ವತಃ ಸಮಾಪ್ತಿಯಾಗ್ತದೆ ಮತ್ತು ನೀವು ಅಚಲ ಅಡೋಲ ಸ್ಥಿತಿಯಲ್ಲಿ ಸ್ಥಿತರಾಗುವಿರಿ.
ಸುವಾಕ್ಯ: ಶುದ್ಧ ಸಂಕಲ್ಪದ ಖಜಾನೆಯ ಜಮಾ ಆಗುತ್ತಿದ್ದಾಗ ವ್ಯರ್ಥ ಸಂಕಲ್ಪಗಳಲ್ಲಿ ಸಮಯ ಹೋಗುವುದಿಲ್ಲ. ಅವ್ಯಕ್ತ ಸೂಚನೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ. ಪವಿತ್ರತೆಯ ವ್ಯಕ್ತಿತ್ವದ ಆಧಾರದ ಮೇಲೆ ಬ್ರಹ್ಮ ತಂದೆ ಆದಿದೇವ ಅಥವಾ ಮೊದಲನೆಯ ರಾಜಕುಮಾರರಾದರು. ಈ ರೀತಿ ನೀವು ಸಹ ಫಾಲೋ ಫಾದರ್ ಮಾಡಿ ಮೊದಲನೆಯ ವ್ಯಕ್ತಿತ್ವದ ಲಿಸ್ಟಿನಲ್ಲಿ ಬಂದು ಬಿಡಿ. ಏಕೆಂದರೆ ಬ್ರಾಹ್ಮಣ ಜನ್ಮದ ಸಂಸ್ಕಾರ ಪವಿತ್ರತೆಯಾಗಿದೆ. ನಿಮ್ಮ ಶ್ರೇಷ್ಠತೆ ಅಥವಾ ಮಹಾನತೆಯೇ ಪವಿತ್ರತೆಯಾಗಿದೆ. ಒಳ್ಳೆಯದು. ಓಂ ಶಾಂತಿ.